ವಾಸ್ತವವಾಗಿ ಅವ್ರಿಗೆ ಸಿಗಬೇಕಾದಂಥದ್ದು ಮೂರು ಎಕರೆ ಹದಿನಾರು ಗುಂಟೆ ಮೂರು ಎಕರೆ ಹದಿನಾರು ಗುಂಟೆ ಅವ್ರಿಗೆ ಹೋಗಿತ್ತು ಅಂದ್ರೆ ಎರಡು ಪಟ್ಕೊಂಡು ಎರಡು ಎರಡು ನಲವತ್ತು ಬಾರ ಅರವತ್ತರದು ನಲ್ವತ್ತು ಬಾಯಿ ಅರವತ್ತಲ್ಲಿ ಎರಡು ಸೈಟ್ ಸಾಕಾಗಿತ್ತು ಅವ್ರು ಹದಿನಾಲ್ಕು ಸೈಟ್ ಎಕ್ ತೊಗೊಂಡ್ರಿ ಯಾವ ಆಧಾರದ ಮೇಲೆ ತಗೊಂಡ್ರಿ ಏನು ಅಧಿಕಾರ ತಗೊಳ್ಳೋ ಪ್ರದೇಶ ಯಾವ್ದು ಗೊತ್ತಾ ನಿಮ್ನದು ಫಿಫ್ಟಿ ಫಿಫ್ಟಿ ಮಾರ್ಜಿನ್ ಮಾಡಿದ್ದಾರೆ ಎಲ್ಲ ಕಡೆ ಅಲ್ಲೆಲ್ಲೇ ಆಗಿದೆ ಸರಿನೋ ತಪ್ಪದು ಬೇರೆ ವಿಚಾರ ಸರ್ಕಾರ ಚರ್ಚೆ ಮಾಡಿದ್ರು ಆ ಸೈಟು ಎಲ್ಲಿ ತಗೋಬೇಕು ಎಲ್ಲ ಅಲ್ಲಿ ತುಳಸಿಗೇರಿಗೆ ಯಾವುದೋ ಗುಡ್ಡದಲ್ಲಿ ಹೋದಂತ ಜಮೀನಿಗೆ ಬಾಗಲಕೋಟೆ ಇಲ್ಲಿ ಈ ಎಲ್ ಐ ಸಿ ಸರ್ಕಲ್ ದಾಗ ಕೊಡುವಂತದ್ದು ಇಲ್ಲಿ ಯಾವ್ದೋ ಒಂದು ಪ್ರತಿಷ್ಠಿತ ಒಂದು ಬಡಾವಣೆ ಇದೆ ಡಿಸಾರ್ಜ್ ಪ್ರಕು ಆಗುವ ಅಂತ ಕೆಲಸ ಇವತ್ತು ಮಾಡಿದಾರೆ ಅದರಲ್ಲಿ ಅವ್ರು ಹೇಳ್ತಾ ಇದಾರೆ ಅದಕ್ಕೆ ಜಮೀನಿಗೆ ಕಿಮ್ಮತ್ ಕೊಟ್ಟಂತದ್ದು ಹದಿನೇಳು ಲಕ್ಷ ಕೊಟ್ಟಿದೆ ಎಲ್ಲರಿಗೂ ಹದಿನೇಳು ಲಕ್ಷ ಕೊಟ್ಟಂತದ್ದು ಅರವತ್ತೆರಡು ಕೋಟಿ ಕೊಟ್ಟರೆ ನಾನು ಕೊಡ್ತೀನಿ ಅಂತ ಅರವತ್ತೆರಡು ಕೋಟಿ ಅರೆ ವರ್ಷ ಹದಿನೇಳು ಲಕ್ಷ ಇದ್ದಂತ ಅರವತ್ತೆರಡು ಕೋಟಿ ಆಯ್ತಾ ಎಲ್ಲಿಂದ ಆಯ್ತು ಅದು ನಿಮ್ಗೆ ಗಮನಕ್ಕೆ ಬರಲಾದಾಗಿದೆ ಇದು ನಿಮ್ಗೆ ಗೊತ್ತಿರಲೇ ಆಗಿದೆಯಾ ಸಬಲ ಸರ್ಕಾರಕ್ಕೆ ನಾನು ಹೇಳ್ತಾ ಹೇಳಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ ಇವತ್ತು ಅರಾಜಕತೆ ಸೃಷ್ಟಿ ಮಾಡುವಂಥ ಕೆಲಸ ಮಾಡ್ತಾ ಇದ್ದಾರೆ ರಾಜ್ಯಪಾಲರು ಇವ್ರ ಮೇಲೆ ಕ್ರಿಮಿನಲ್ ಪ್ರೊಸಿಡಿಂಗ್ ಇತ್ತು ಇನಿಶಿಯೇಟಿವ್ ಮಾಡಿ ಇವರು ಆರೋಪಿಸಿದ ಇದ್ದಾರೆ ಪ್ರಮುಖ ಬೆಚ್ಚಿ ನೋಡಿದಾಗ ಹೇಳಿದಾಗೂ ಕೂಡ ಇವತ್ತು ಸಿದ್ದರಾಮಯ್ಯನವರು ಸರ್ಕಾರಿ ಪ್ರಾಯೋಜಿತ ಒಂದು ದುಷ್ಕೃತ್ಯಕ್ಕೆ ಇಳಿದಿದ್ದಾರೆ ಅವರು ಅನೇಕ ಶಾಸಕರು ಕೂಡ ಮುಂದಾಗಿ ಈ ಸರ್ಕಾರ ಅಷ್ಟೇ ಆಗಬಾರ್ದು ಉದ್ದೇಶ ಇಟ್ಟು ರಾಜೀನಾಮೆ ಕೊಡಬಾರ್ದು ಅನ್ನೋ ಉದ್ದೇಶ ಇಟ್ಟು ಕಾನೂನು ಸುವ್ಯವಸ್ಥೆ ಹಾಳು ಮಾಡುವಂಥ ಕೆಲಸಕ್ಕೆ ಕೈ ಹಾಕಿದ್ದಾರೆ ಅದು ನಡೆಯೋದಿಲ್ಲ ತೀವ್ರವಾಗಿ ಇವತ್ತು ವಾತಾವರಣ ಸೃಷ್ಟಿಯಾಗಿ ಇಡೀ ರಾಜ್ಯ ದೇಶಾದ್ಯಂತ ರಾಜೀನಾಮೆ ಸಿದ್ದರಾಮಯ್ಯ ಕೊಡಬೇಕು ನೈತಿಕ ಹೊತ್ತು ಏನಾದರೂ ಕಿಂಚಿತ್ತಾದರೂ ಉಳಿದರೆ ತಕ್ಷಣ ರಾಜೀಮ್ ಕೊಟ್ಟು ಮನೆಗೆ ಹೋಗಬೇಕು ಮುಂದಿನ ವ್ಯವಸ್ಥೆಯನ್ನು ಏನೂ ಅಂತ ಅನ್ನೋ ಈ ಸಭೆಯ ಮೂಲಕ ನಾನು ಕೂಡ ಮಾಡ್ತಾ ಇದ್ದೀನಿ